ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್. ಯಾಕಪ್ಪ ಅಂತ ಅಂದರೆ ನಮ್ಮ ಡೋರಿಗೆ ಫುಲ್ ಕಂಪ್ಲೀಟಾಗಿ ಫೀವರ್ ಬಿಟ್ಟಿದೆ, ಅದೊಂದೇ ನನಗೆ ತುಂಬ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಎರಡು ದಿನದಿಂದ ನನಗೆ ಕೆಲಸನೂ ಸಹಿತ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಪಾಪ ನನಗೆ ಬೇಜಾರಾಗೋದು. ಡೋರನ್ನೇ ಎತ್ಕೊಂಡು ಕುತ್ಕೊಂಡ್ಬಿಡೋಣ ಅಂತ ಅನ್ನಿಸ್ಬಿಟ್ಟಿತ್ತು. ನೋಡಿ ಇವತ್ತು ತುಂಬ ಸ್ಟ್ರಾಂಗ್ ಆಗಿದ್ದಾಳೆ, ನನ್ನ ಮಕ್ ಮಕ್ಕೆ ಹೊಡಿತಾ ಇದ್ದಾಳೆ. ಆವಾಗಲಿಂದ ಬಾಯಲ್ಲಿ ಹೀಟ್ ಗುಳ್ಳೆ ಆಗಿದೆಯಾ, ಅದೇ ಜಾಗಕ್ಕೆ ಸರಿಯಾಗಿ ಹೊಡಿತಾ ಇದ್ದಾಳೆ. ನನಗಂತೂ ನೋವೇ ತಡೆಯೋದಕ್ಕಾಗೋದಿಲ್ಲ. ನೋಡಿ ನೋಡಿ ನೋಡಿ, ಆ ಒಂದು ಗಿಲ್ಕೆ ಕೊಟ್ಟರೆ ಎಷ್ಟೊಂದು ಇವೆಲ್ಲ ಗಿಲ್ಕೆ ಇದೆಯಾ ತಗೊಂಡು ಆಟ ಆಡ್ತಾ ಇರ್ತಾಳೆ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ನನಗೆ ಖುಷೀಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಹಾಯ್ ಮಾಡು ಡೋರಾ, ನಿನಗೆ ಕೇಳ್ತಾ ಇದ್ರು ಡೋರಾ ಹುಷಾರು ಸಿಸ್ಟರ್ ಅಂತ ಎಲ್ಲ ಕೇಳ್ತಾ ಇದ್ರಿ. ತುಂಬ thanks ಯಾರೆಲ್ಲ ಡೋರಾ ಬಗ್ಗೆ ಕಾಳಜಿ ತೋರಿಸಿ ಕಮೆಂಟ್ ಮಾಡಿದ್ದೀರಾ ಅವರೆಲ್ಲರಿಗೂ ಸಹಿತ ತುಂಬ ಥ್ಯಾಂಕ್ಸ್ಫುಲ್ಲಾಗಿ ಇರ್ತೀನಿ. ನಮ್ಮ ಡೋರಾನಷ್ಟೇ. ಡೋರಾ, ಹಾಂ ಡೋರಾ thanks ಹೇಳಲ್ಲಿ. ಏ ನನ್ನೇ ನಿಂಗೆ ಒಪ್ಕೊಳ್ಳೋದು, thanks ಹೇಳು ಅವ್ರಿಗೆ, thanks ಹೇಳಮ್ಮ, thanks ಹೇಳು. ಅದಕ್ಕೆ ಎಲ್ಲಿ ಹೇಳಕ್ಕೆ ಬರುತ್ತೆ ಅಲ್ವ ಫ್ರೆಂಡ್ಸ್. ಓಕೆ, ನನ್ನ ಕಡೆಯಿಂದ ಎಲ್ರಿಗೂ ಸಹಿತ ಯಾರೆಲ್ಲ ನಮ್ಮ ಡೋರಾ ಬಗ್ಗೆ ಕಾಳಜಿ ತೋರಿಸಿ ಕಮೆಂಟ್ ಮಾಡಿದರೆ ಅವರೆಲ್ರಿಗೂ ಸಹಿತ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಬನ್ನಿ, ಇವಾಗ ಆಲ್ಮೋಸ್ಟು ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ನಾನು ಯಾವಾಗಲೂ ಈವ್ನಿಂಗೇ ನಾನು ಇದು ಮಾಡೋದು, ವ್ಲಾಗನ್ನು ಮಾಡೋದು. ಅವಾಗ ಸ್ವಲ್ಪ ಫ್ರೀ ಇರ್ತೀನಿ. ಅಮ್ಮ ಅಡುಗೆ ಮಾಡ್ತಾ ಇದ್ದಾರೆ. ಅಮ್ಮ ಏನೋ ಇದು ಕಾಳಿನ ಸಾಂಬಾರು ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಏನಪ್ಪ ಅಂದರೆ ಹುಳ್ಳಿಕಾಳು ಬಸ್ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಹುಳ್ಳಿಕಾಳು ಹುರಿದ್ಬಿಟ್ಟು ಎಲ್ಲ ಮಾಡ್ತಾರಲ್ವ, ಅದು ಮಾಡ್ತಾ ಇದ್ದಾರೆ. ನನಗೆ ತುಂಬ ರಿಸ್ಕ್ ಆಗುತ್ತೆ ಅಮ್ಮ ಬೇಡ ಅಂತ ಹೇಳ್ಬಿಟ್ಟು ನಾನು ಪಾತ್ರೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿಬಿಡ್ತೀನಿ, ಇನ್ನು ಮಿಕ್ಕಿದ್ದೆಲ್ಲ ನೀನೇ ಮಾಡ್ಕೊ ಅಂತ ಹೇಳಿದ್ದೀನಿ. ಅದಕ್ಕೆ ಅಮ್ಮ ಅಡುಗೆ ಮಾಡ್ತಿದ್ರ, ಹೇಗಿದ್ರು ಫ್ರೀ ಇದ್ದೀನಿ, ವ್ಲಾಗನ್ನು ಮಾಡಿಬಿಡೋಣ. ನಮ್ಮ ಡೋರಾ ಹೇಗಿದ್ರು ಹ್ಯಾಪಿಯಾಗಿದ್ಲು, ತುಂಬ ಖುಷಿಯಾಗಿದ್ಲು. ಇವಾಗ ನೋಡಿ ಡೋರಾ ನಿಮಗೋಸ್ಕರ ಡ್ಯಾನ್ಸ್ ಮಾಡ್ತಾಳೆ. ಸರಿ ತಡಿ ಡೋರಾ, ಡೋರಾ ಡ್ಯಾನ್ಸ್ ಮಾಡು, ಡೋರಾ ಡೋರಾ ಡ್ಯಾನ್ಸ್ ಮಾಡು. ಹಾಂ ಹಂಗೆ ಅಲ್ಲಿ ನೋಡು, ಅಲ್ಲಿ ನೋಡು, ಹಂಗೆ ಡ್ಯಾನ್ಸ್ ಮಾಡು, ಡೋರಾ ಡ್ಯಾನ್ಸ್ ಮಾಡು, ಡೋರಾ ಡ್ಯಾನ್ಸ್ ಮಾಡು, ಡೋರಾ ಡ್ಯಾನ್ಸ್ ಮಾಡು. ನೋಡಿ ಡ್ಯಾನ್ಸ್ ಅಂತ. ಹಾಂ ಸರಿ ಸರಿ ಸರಿ, ಹಾಂ ಹಾಂ ಜಾಣ ಕಣಮ್ಮ, ಹಾಂ ಸಾಕು ಸಾಕು, ಹಾಂ ಹಂಗೆ, ಓ ಕಾಲು ನೋಡಿ ಕಾಲು ನೋಡಿ ಹಂಗಂತೆ. ಹಾಂ ಸರಿ ಸರಿ, ಹಾಂ ಸಾಕು. ನೋಡಿ ಫ್ರೆಂಡ್ಸ್, ನಿಮಗೋಸ್ಕರ ಡೋರಾ ಡ್ಯಾನ್ಸ್ ಮಾಡಿದ್ಲು. ಬನ್ನಿ ಇವಾಗ ಒಂದು ಪ್ರಾಡಕ್ಟ್ ಬಂದಿದೆ, ಅದನ್ನು ಓಪನ್ ಮಾಡಬೇಕು. ಯಾವುದು ಏನು ಅಂತ ಫುಲ್ಲು ಡೀಟೇಲಾಗೆ ತಿಳ್ಕೊಂಬರೋಣ. ಪ್ರಾಡಕ್ಟ್ ನೆನ್ನೆಲ್ಲ ಬಂದಿತ್ತು, ಇವಾಗ ಓಪನ್ ಮಾಡೋಣ ಅಂತ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಬನ್ನಿ. ಆ ಡೋರಾ ಏನು ಹೇಳ್ತೀಯ ನೀನು? ಆ ನಮ್ಮ ಫ್ರೆಂಡ್ಸಿಗೆಲ್ಲ ಏನು ಹೇಳ್ತೀಯಮ್ಮ? ಖುಷಿಯಾಗಿದ್ದೀನಿ, ಹಬ್ಬ ಆಗಿದ್ದು ಹುಷಾರಾಯಿತು ಅಂತೀಯಾ? ನಾನು ಯಾವಾಗಲೂ ಹಿಂಗೆ ಹಿಡ್ಕೋತಾಳೆ ಫ್ರೆಂಡ್ಸ್, ಅದೊಂದು ತುಂಬ ಕ್ಯೂಟ್ ಅಂತ ಅನಿಸುತ್ತೆ. ನೋಡಿ ನಾನು ಹಿಂಗೆ ಹಿಡ್ಕೊಂಡು ನಿಂತ್ಕೋತೀನಾ, ಹಿಂಗೆ ಹಿಂಗೆ ಬರ್ತೀನಿ ನೋಡಿ, ನಾನು ಮುದ್ದು ಮಾಡ್ತಾಳೆ. ಹಿಂಗಂತೂ ಇದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ನನಗಂತೂ. ಓಕೆ ಬನ್ನಿ ಫ್ರೆಂಡ್ಸ್, ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನಾನು ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತು ಇನ್ಸ್ಟಾಗ್ರಾಮ್ಗೆ ಹೋಗಿ ದಯವಿಟ್ಟು ನನ್ನ ಒಂದು ಏನು ಇನ್ಸ್ಟಾ ಪೇಜ್ ಇದೆ ನೋಡಿ, ಸಹನಾ ಯಶು ಅಂತ, ಅದಕ್ಕೆ ಹೋಗಿ ಬೇಗ ಬೇಗ ಫಾಲೋ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಬನ್ನಿ, ಅದಕ್ಕೂ ಬೇಗ ಬೇಗ ಸಪೋರ್ಟ್ ಮಾಡಿ. ಫಾಲೋವರ್ಸು ಇನ್ನೇನು ಸಿಕ್ಸ್ ತೌಸಂಡ್ ಆಗ್ತಾ ಬರ್ತಾ ಇದ್ದಾರೆ, ಬೇಗ ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ. ಬಾಯ್ ಮಾಡು, ಹೋಗೋಣ. ಅದಕ್ಕೆ ಹತ್ರದಿಂದ ತೋರಿಸ್ಬಿಡ್ತೀನಿ ನಮ್ಮ ಡೋರನ್ನ. ಓಕೆ ಫ್ರೆಂಡ್ಸ್, ಹತ್ರದಿಂದ ತೋರಿಸ್ತಾ ಇದ್ದೀನಿ ನಮ್ಮ ಡೋರನ್ನ. ತಲೆಯೆಲ್ಲ ಕಿತ್ತಾಕಿದ್ದಾಳೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಚೆನ್ನಾಗಿದ್ದಾಳೆ ನಮ್ಮ ಡೋರ, ನನಗಂತೂ ಖುಷಿ ಆಗ್ತಿದೆ. ನೆನ್ನೆ ಎಲ್ಲ ನನ್ನ ಮುಖನೇ ನೋಡೋದಕ್ಕಾಗ್ತಾ ಇರಲಿಲ್ಲ. ಎಂಥದ್ದು ಎಂಥದ್ದು ಹಾಂ ಅಂಥದ್ದು. ಓಕೆ ಫ್ರೆಂಡ್ಸ್, ಆ ಬನ್ನಿ ವ್ಲಾಗನ್ನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಒಂದು ಆರ್ಡರ್ ಬಂದಿತ್ತು. ಏನಪ್ಪ ಅಂತಂದರೆ ನಾನು ತಿಪಟೂರು ಕಡೆಯಿಂದ ಕೊಬ್ಬರಿ ಎಣ್ಣೆ ತರಿಸ್ಕೊಂಡಿದ್ದೆ ಅಲ್ವಾ, ತುಂಬ ಚೆನ್ನಾಗಿ ರೀಚ್ ಆಗಿದೆ. ಮತ್ತು ಇವತ್ತು ಅಡುಗೆಗೆ ಬಳಸ್ಕೊಳ್ಳೋಣ ಅಂತ ಕಡಲೆಕಾಯಿ ಎಣ್ಣೆನ ತರಿಸ್ಕೊಂಡಿದ್ದೀನಿ. ಯಾವ ರೀತಿಯಾಗಿರ್ಬೋದು, ತುಂಬ ಹೆಲ್ದಿಯಾಗಿರುತ್ತೆ ಅಲ್ವಾ. ಇನ್ಮೇಲೆ ಮಕ್ಕಳು ನಮ್ಮ ಮನೇಲಿ ಎರಡು ಮಕ್ಕಳಿರೋದ್ರಿಂದ ಚೆನ್ನಾಗಿರುತ್ತೆ ಫ್ರೈ ಮಾಡೋದಕ್ಕೆ. ಮತ್ತು ಏನಾದ್ರು ಬೋಂಡ ಬಜ್ಜಿ ಮತ್ತು ಸಾಂಬಾರಿಗೆಲ್ಲ ಡೈಲಿ ಯೂಸಿಗೆ ಮಾಡ್ಕೊಳ್ಳೋಣ ಅಂತ ಕಡಲೆ ಬೀಜದ ಎಣ್ಣೆನ ತರಿಸ್ಕೊಂಡಿದ್ದೀನಿ. ಬನ್ನಿ ಪ್ಯಾಕ್ ಓಪನ್ ಮಾಡೋಣ, ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ. ಇನ್ಸ್ಟಾಗ್ರಾಮಲ್ಲಿ ನಾನು ಕೊಕೊನಟ್ ಆಯಿಲ್ನ ಅಪ್ಲೋಡ್ ಮಾಡಿದ್ದೆ ಫ್ರೆಂಡ್ಸ್. ಇವ್ರ ಹತ್ರನೇ ತಿಪಟೂರು ಕಡೆಯಿಂದ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಅದು ಹಂಡ್ರೆಡ್ ಕೆ ಮೇಲೆ ರೀಚ್ ಆಗೈತೆ ಮತ್ತು ಜಾಸ್ತಿ ಜನನೂ ಸಹಿತ ಆರ್ಡರ್ ಮಾಡಿದ್ದಾರೆ. ಇಲ್ಲಿ ಕಡಲೆ ಬೀಜ ಎಣ್ಣೆ ತರಿಸ್ಕೊಂಡಿದ್ದೀನಿ. ಬರೀ ಕಡಲೆ ಬೀಜ ಎಣ್ಣೆ ಸಿಗೋದಿಲ್ಲ ಫ್ರೆಂಡ್ಸ್, ತೆಂಗಿನಕಾಯಿ ಎಣ್ಣೆ ಸಿಗುತ್ತೆ, ಕೊಬ್ಬರಿ ಎಣ್ಣೆ ಸಿಗುತ್ತೆ. ತೆಂಗಿನಕಾಯಿ ಎಣ್ಣೆ ಬೇರೆ, ಕೊಬ್ಬರಿ ಎಣ್ಣೆ ಬೇರೆ, ಎರಡು ಸಹಿತ ಸಿಗುತ್ತೆ. ಮತ್ತು ಗ್ರೋನಟ್ ಆಯಿಲ್ ಸಿಗುತ್ತೆ, ಸನ್ಫ್ಲವರ್ ಎಣ್ಣೆ ಸಿಗುತ್ತೆ. ಎಲ್ಲ ಥರದ ಎಣ್ಣೆನೂ ಸಹಿತ ಇವ್ರ ಹತ್ರ ಬೈ ಮಾಡ್ಬೋದು. ನಾಲ್ಕು ಥರ ಎಣ್ಣೆ ಸಿಗುತ್ತೆ, ತುಂಬ ಕಡಿಮೆ ಬೆಲೆಗೂ ಸಹಿತ ಕೊಡ್ತಾರೆ ಫ್ರೆಂಡ್ಸ್. ಇವ್ರದ್ದು ಪ್ಯಾಕಿಂಗ್ ನೋಡೋದಾದ್ರೆ ಪ್ಯಾಕಿಂಗೇ ಒಂದು ಟೆನ್ ಮಾರ್ಕ್ಸ್ ಕೊಡ್ಬೋದು, ಅಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡ್ತಾರೆ. ನೋಡಿ ಓಪನ್ ಮಾಡಿ ನನ್ನ ತಮ್ಮ ತೋಡ್ತಾ ಇದ್ದಾನಲ್ವ, ಅವ್ರದ್ದು ಪ್ಯಾಕಿಂಗ್ ನನಗೆ ಮೇಯ್ನು ಚೆನ್ನಾಗಿ ಹಿಡಿಸ್ತು. ಮತ್ತು ಅವರು ಮೇಯ್ನ್ ಗಾಣದಿಂದ ಎಣ್ಣೆನ ತಯಾರು ಮಾಡ್ತಾರೆ ಫ್ರೆಂಡ್ಸ್. ಮೇಯ್ನ್ ಬಂದುಬಿಟ್ಟು ಗಾಣದಿಂದ ಎಣ್ಣೆನ ಮಾಡ್ತಾರೆ ಫ್ರೆಂಡ್ಸ್. ಅದೊಂದು ನನಗೆ ತುಂಬ ಇಷ್ಟ ಆಯಿತು. ನಮ್ಮ ಯಶಿಕಾಗೆ ಇವಾಗ ಬನ್ನಿ ಪ್ಯಾನ್ ಕೇಕ್ ಮಾಡ್ಕೊಡ್ಬೇಕಂತ ಈ ಒಂದು ಎಣ್ಣೆನ ಬಳಸಿ ಪ್ಯಾನ್ ಕೇಕ್ ಮಾಡ್ತೀನಿ. ಇದರಿಂದ ಏನೆಲ್ಲ ಉಪಯೋಗಪ್ಪ ಅಂತಂದರೆ ಮೇಯ್ನ್ ಡೈರೆಕ್ಟು ರೈತರಿಂದಲೇ ತಗೊಳ್ಳೋದು. ಯಾವುದೇ ರೀತಿಯಾಗಿ ಕಡಲೆ ಬೀಜ ತುಂಬ ಹೈ ಕ್ವಾಲಿಟಿಯಾಗಿರುತ್ತೆ ಫ್ರೆಂಡ್ಸ್, ಅದು ಚೆನ್ನಾಗಿರೋದಿಲ್ಲ ಅಂತ ಹೇಳೋ ಹಾಗಿಲ್ಲ. ಹೈ ಕ್ವಾಲಿಟಿ ಯೂಸ್ ಮಾಡೋದ್ರಿಂದ ಕಡಲೆ ಬೀಜ ತುಂಬ ರುಚಿಯಾಗಿರುತ್ತೆ, ನೊರೆ ಬರೋದಿಲ್ಲ, ಕಹಿ ಸಹಿತ ಒಂಚೂರು ಸಹಿತ ಇರೋದಿಲ್ಲ, ಮತ್ತು ಶುಚಿಯಾಗಿರುತ್ತೆ. ಮತ್ತು ಯಾವುದೇ ರೀತಿಯ ಕಲಬೆರಕೆ ಇರೋದಿಲ್ಲ ಈ ಒಂದು ಎಣ್ಣೆಲಿ. ಸ್ಥಳೀಯ ಬೀಜಗಳಿಂದಲೇ ತಗೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ರೈತರಿಂದಲೇ ತಗೊಳ್ಳೋದ್ರಿಂದ. ನೋಡ್ತಿರ್ಬೋದು ತುಂಬ ತಿಕ್ಕಾಗಿದೆ ಫ್ರೆಂಡ್ಸ್, ನಾನು ಅಂದ್ಕೊಂಡಿರಲಿಲ್ಲ ಅಷ್ಟು ತಿಕ್ಕಾಗಿದೆ. ಸ್ಮೆಲ್ ಹಾಗೆ ಬರ್ತಾ ಇತ್ತು. ತುಂಬ ಪ್ಯೂರ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಒಂಥರ ಕಡಲೆ ಬೀಜ ಹೇಗೆ ತಿಂತೀವಿ ನೋಡಿ, ಎಣ್ಣೆನೂ ಸಹಿತ ಹಾಗೆ ನೆಕ್ ನೋಡಿಬಿಟ್ರೆ ಟೇಸ್ಟಿಯಾಗಿರಲಿ ಅಂತ ಅದಕ್ಕೆ ಸ್ವಲ್ಪ ತುಂಬ ಟೇಸ್ಟಿಯಾಗಿತ್ತು ಮತ್ತು ಸೇಮ್ ಕಡಲೆ ಬೀಜ ಥರನೇ ಇತ್ತು. ಇವಾಗ ಬನ್ನಿ ನಮ್ಮ ಯಶಿಕಾಗೆ ಸ್ವಲ್ಪ ಕಡಲೆ ಬೀಜದ ಎಣ್ಣೆಯಿಂದ ಪ್ಯಾನ್ ಕೇಕ್ ಮಾಡೋಣ ಅಂತ. ನೀವು ಚಿಕನ್ ಫ್ರೈ ಮಾಡೋದಕ್ಕೆ ಇನ್ನೂ ತುಂಬ ಅದ್ಭುತವಾಗಿರುತ್ತೆ. ಫಿಶ್ ಫ್ರೈ, ಚಿಕನ್ ಫ್ರೈ ಮತ್ತು ಬೇರೆ ಬೇರೆ ಥರದ್ದೆಲ್ಲ ನೀವು ಅಡುಗೆಗಳ್ನ ಬಳಸ್ಬೋದು. ನಮ್ಮ ಅಮ್ಮನೂ ಸಹಿತ ಒಂದು ಅಡುಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಬಸ್ ಸಾಂಬಾರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಮುಂದೆ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಇವಾಗ ಸದ್ಯಕ್ಕೆ ನಾವು ಯಶಿಕಾಗೆ ಪ್ಯಾನ್ ಕೇಕ್ ಮಾಡಬೇಕಂತೆ. ಬನ್ನಿ ನಾವು ಕಡಲೆ ಬೀಜ ಎಣ್ಣೆಯಿಂದ ಪ್ಯಾನ್ ಕೇಕ್ ಮಾಡೋಣ. ಇವಾಗ ಪ್ಯಾನ್ ಕೇಕ್ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ಮಕ್ಕಳಿಗೆ ಹೊಟ್ಟೆ ನೋವು ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡಿ ನೋಡಿ ಫ್ರೆಂಡ್ಸ್. ಗೋಧಿ ಹಿಟ್ಟಾರ ಹಾಕೊಳ್ಳಿ, ರಾಗಿ ಹಿಟ್ಟಾರ ಹಾಕೊಳ್ಳಿ. ಮೇಯ್ನ್ ನಿಮಗೆ ಕಜ್ಜಾಯ ತಿಂತೀರಲ್ವ, ಸೇಮ್ ಕಜ್ಜಾಯ ಟೇಸ್ಟಿಯಾಗಿ ಬೇಕು ಅಂತಂದರೆ ಇದರಿಂದ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ಅದಕ್ಕೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಾನು ತೆಳ್ಳು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬನಾನ ಹಾಕ್ಕೊಂಡಿದ್ದೀನಿ, ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೈಸಾಗಿ ಪ್ಯೂರಿ ಮಾಡ್ಕೊಳ್ಬೇಕು ಆಯಿತಾ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ಇದು ಹೇಗೆ ದೋಸೆ ಹಿಟ್ಟು ಮತ್ತು ಇಡ್ಲಿ ಹಿಟ್ಟು ಹೇಗೆ ಕನ್ಸಿಸ್ಟೆನ್ಸಿಗೆ ಬರೋ ಥರ ಮಾಡ್ಕೊಳ್ತೀವಿ ನೋಡಿ, ಅಷ್ಟು ಮಾಡ್ಕೊಳ್ಬೇಕಾಗುತ್ತೆ. ಬ್ಯಾಟರ್ ಈ ರೀತಿಯಾಗಿ ರೆಡಿಯಾಗಿದೆ. ರಾಗಿ ಬ್ಯಾಟರು, ರಾಗಿ ಮತ್ತು ಬನಾನ ಬ್ಯಾಟರ್ ರೆಡಿಯಾಗಿದೆ ಫ್ರೆಂಡ್ಸ್. ಇದಕ್ಕೆ ಏನು ಸಕ್ಕರೆ ಬೆಲ್ಲ ಏನು ಹಾಕೋದಕ್ಕೆ ಹೋಗ್ಬಿಡಿ, ಅಷ್ಟು ಸ್ವೀಟಿಯಾಗಿ ಸ್ವೀಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಕಡಲೆಕಾಯಿ ಎಣ್ಣೆ ಮತ್ತು ಸ್ವಲ್ಪ ನಾವೇನು ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ವಿ ಎರಡು ಸಹಿತ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ, ಇಷ್ಟೇ ಬೇಕಾಗಿರೋದು. ಇವಾಗ ಒಂದು ನಾನು ದೋಸೆ ತವಾಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ, ಕಡಲೆ ಬೀಜದ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಮೇಯ್ನ್ ನಮ್ಮ ತಿಪಟೂರು ಕಡೆಯಿಂದ ಮಾಡ್ತಾಯಿರೋದು. ನಮ್ಮ ತಿಪಟೂರವ್ರು ಅಂದರೆ ತುಂಬ ಚೆನ್ನಾಗಿ ಅಲ್ಲಿ ತುಂಬ ಕ್ವಾಲಿಟಿಯಾಗಿ ಕೊಡ್ತಾರೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಕಡಲೆ ಬೀಜದ ಎಣ್ಣೆನ ಹಾಕಿ ಪ್ಯಾನ್ ಕೇಕ್ ಥರ ಬಿಟ್ಕೊಳ್ಬೇಕಾಗುತ್ತೆ. ಇಷ್ಟಿಷ್ಟೇ ಸ್ವಲ್ಪ ಸ್ವಲ್ಪನೇ ಮಕ್ಕಳಿಗೆ ದೊಡ್ಡದು ಕೊಡೋಕ್ಕಿಂತ ಚಿಕ್ಕ ಚಿಕ್ಕದಾಗಿ ಮಾಡಿಕೊಡಿ. ಒಂದು ಜಾಸ್ತಿ ದೊಡ್ಡದು ಒಂದು ತಿನ್ನೋ ಬದಲು ಎರಡು ತಿಂತಾರೆ, ಗೊತ್ತಾಗೋದಿಲ್ಲ ಅವರು. ಚಿಕ್ಕ ಚಿಕ್ಕದು ಒಂಥರ ಕ್ಯೂಟಾಗಿರುತ್ತೆ ಅಲ್ವಾ, ತುಂಬ ಚೆನ್ನಾಗಿ. ಇವಾಗ ಕಡಲೆ ಬೀಜದ ಎಣ್ಣೆನ ಮೇಲಗಡೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಮುಂದೆ ಇದೇ ಎಣ್ಣೆನ ಹಾಕ್ಕೊಳ್ತೀವಿ ಫ್ರೆಂಡ್ಸ್. ಅಡುಗೆಗೆ ಬಳಸೋದ್ರಿಂದ ತುಂಬ ಹೆಲ್ದಿಯಾಗಿರ್ತೀವಿ ಅಲ್ವಾ, ಮಕ್ಕಳೆಲ್ಲ ತಿಂತಾರೆ ಅನ್ನೋ ಕಾರಣಕ್ಕೋಸ್ಕರ. ಇವ್ರ ಹತ್ರ ಬರೀ ಕಡಲೆ ಬೀಜ ಎಣ್ಣೆ ಸಿಗೋದಿಲ್ಲ, ಕೊಬ್ಬರಿ ಎಣ್ಣೆ ಸಿಗುತ್ತೆ, ತೆಂಗಿನಕಾಯಿ ಎಣ್ಣೆ ಸಿಗುತ್ತೆ, ಮತ್ತು ಸನ್ಫ್ಲವರ್ ಎಣ್ಣೆ ಸಿಗುತ್ತೆ, ಕಡಲೆ ಬೀಜ ಎಣ್ಣೆ ಸಿಗುತ್ತೆ. ತುಂಬ ಅಫೋರ್ಡಬಲ್ ಸಿಗುತ್ತೆ. ಇದು ಒನ್ ಕೆ ಜಿ ಬಂದುಬಿಟ್ಟು ತ್ರೀ ನೈಂಟಿ ನೈನ್ ರುಪೀಸ್ಗೆ, ಐದು ಕೆ ಜಿ ತೊಗೊಳ್ತೀರಾ ಅಂತ ಅಂದರೆ ಟೂ ತೌಸಂಡ್ ರುಪೀಸ್ಗೆ ಕೊಡ್ತಾರೆ ಫ್ರೆಂಡ್ಸ್. ಹೋಗಿ ಇವಾಗಲೇ ಬೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ಆಯಿಲ್ ಸ್ಮೆಲ್ ಹಾಗೆ ಕಡಲೆ ಬೀಜದ್ದು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಕಡಲೆ ಬೀಜದ ಎಣ್ಣೆ ಹಾಕಿ ಮಾಡಿರೋದ್ರಿಂದ ಇಷ್ಟು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತೆ. ಮೇಯ್ನು ಕಜ್ಜಾಯ ತಿಂತೀವಿ ನೋಡಿ, ಅದೇ ಥರನೇ ಟೇಸ್ಟ್ ಆಯಿತು. ನನಗೆ ಒಂಥರ ಶಾಕ್ ಆಗಿಬಿಟ್ಟೆ, ಇದೇನು ಕಜ್ಜಾಯನ ಅಥವಾ ಪ್ಯಾನ್ ಕೇಕ್ ಮಾಡಿದ್ದೀನಿ ಅಂತ ಒಂಥರ ಸಡನ್ನಾಗಿ ನನಗೆ ಒಂಥರ ಖುಷಿ ಆಯಿತು. ಇನ್ನೂ ಒಂದು ಸರಿ ಪಾಪ ನಾವು ಅಮ್ಮಗೆಲ್ಲ ಮಾಡ್ಕೊಡೋದಕ್ಕಾಗಲಿಲ್ಲ ಫ್ರೆಂಡ್ಸ್, ಸ್ವಲ್ಪ ಅಲ್ವಾ ಮಾಡಿದ್ದು, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಮತ್ತು ಅಮ್ಮಂಗೂ ಸಹಿತ ಮಾಡಿಕೊಡ್ತೀನಿ ಯಾವಾಗಲಾರು, ತುಂಬ ಚೆನ್ನಾಗಿದೆ. ಅಮ್ಮನ ಅಡುಗೆನೂ ಸಹಿತ ತೋರಿಸ್ತೀನಿ ಮುಂದೆ ಹೋಗ್ತಾ, ನಾನು ಮಾಡ್ತೀನಿ ಇನ್ಮೇಲೆ ಅಡುಗೆ ಅಂತೆಲ್ಲ ಅಮ್ಮ ಹೇಳಿದ್ದಾರೆ ಈ ಒಂದು ಪ್ರಾಡಕ್ಟಿಂದ, ಗ್ರೋನಟ್ ಆಯಿಲಿಂದ.
ಬನ್ನಿ ಇವಾಗ ನಮ್ಮ ಇಶಿಕಾಗೆ ಕೂಡ ನಾ ಟೇಸ್ಟ್ ಹೇಗಿದೆ ಅಂತ ಹೇಳ್ತಾಳೆ. ಅವಳಂತೂ ಅದು ಎಣ್ಣೆ ಬಂದ್ಕಿಂದಲೂ ತುಂಬ ಖುಷಿಯಾಗಿದ್ದಾಳೆ. ಅಮ್ಮ ಇದರಿಂದಲೇ ಎಲ್ಲ ಮಾಡಿಕೊಡಮ್ಮ, ಎಲ್ಲ ಅಡುಗೆನೂ ಏನೇನು ಮಾಡಿಕೊಡ್ತೀಯ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅದೆಲ್ಲದಕ್ಕೂ ಸಹಿತ ಈ ಎಣ್ಣೆನೇ ಹಾಕು ಅಂತ ಹೇಳಿದ್ದಾಳೆ. ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಇಶಿಕಾ ಟೇಸ್ಟ್ ಮಾಡ್ತಾ ಇದ್ದಾಳೆ. ಕಜ್ಜಾಯ ಥರನೇ ಸೇಮ್ ಟೇಸ್ಟಿಯಾಗಿತ್ತು. ಇವಾಗ ನೋಡಿ ನಾನು ಟೇಸ್ಟ್ ಮಾಡ್ತೀನಿ, ಒಂಥರ ಸಡನ್ನಾಗಿ ನನಗೆ ಆಶ್ಚರ್ಯ ಅಂತ ಅನ್ನಿಸ್ಬಿಡ್ತು. ನೋಡಿ ನನಗೆ ಒಂಥರ ಅನ್ನಿಸ್ಬಿಡ್ತು, ಅಷ್ಟು ಚೆನ್ನಾಗಿತ್ತು. ನೀವು ಬೇಕು ಅಂತಂದರೆ ಇವಾಗಲೇ ಹೋಗಿ ಕೆಳಗಡೆ ನಂಬರನ್ನು ಮೆನ್ಷನ್ ಮಾಡಿರ್ತೀನಿ, ಕಾಲ್ ಮಾಡ್ಬೋದು, ವಾಟ್ಸಪ್ ಅವ್ರಿಗೆ ಮೆಸೇಜ್ ಮಾಡಿ ಆರ್ಡರ್ ಮಾಡ್ಬೋದು ಫ್ರೆಂಡ್ಸ್. ಆ ಫ್ರೀ ಡೆಲಿವರಿ ಇರುತ್ತೆ ಅಂತ ಅನಿಸುತ್ತೆ, ಹೋಗಿ ಕಾಲ್ ಮಾಡಿ ಕೇಳಿ ಆಯಿತಾ. ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ಫ್ರೀ ಡೆಲಿವರಿನ ಅಥವಾ ಇಲ್ವಾ ಅಂತ ನಾನು ಮೆನ್ಷನ್ ಮಾಡಿರ್ತೀನಿ. ಅಮ್ಮ ನೋಡಿ ಬಸ್ಸಾಂಬಾರು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಂದು ಎಣ್ಣೆ ತರಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕಿ ಮಾಡ್ತಾ ಇದ್ದಾರೆ. ಸ್ಮೆಲ್ಲು ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಅಮ್ಮನೂ ಹೇಳಿದ್ದಾರೆ ಸಾಂಬಾರಿಗೆಲ್ಲ ಇದು ಉಪಯೋಗಿಸೋಣ, ತುಂಬ ಚೆನ್ನಾಗಿದೆ ಅಂತ. ಒಂದು ಲೀಟ್ರು ತರಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಮಿನಿಮಮ್ ಒಂದು ಮಂತು ಬಂದಿರುತ್ತೆ ನಿಮಗೆ. ಸಾಂಬಾರು ಒಗ್ಗರಣೆಗೆ ಸ್ವಲ್ಪ ಬೇಕಾಗುತ್ತೆ ಅಲ್ವಾ, ಆರಾಮ್ಸೆಗೆ ಒಂದು ಐದು ಲೀಟ್ರು ಒಟ್ಟಿಗೆ ತರಿಸ್ಕೊಂಬಿಡಿ. ಆರಾಮ್ಸೆಗೆ ಫ್ಯಾಮಿಲಿ ಸಮೇತ ನೀವು ಎಲ್ಲರೂ ಸಹಿತ ಅಡುಗೆನ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಓಕೆ, ನಾ ಸಾಂಬಾರೆಲ್ಲ ಮಾಡಿದ್ದಾಯಿತು, ಎಲ್ಲದೂ ಸಹಿತ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಿಮಗೂ ಆರ್ಡರ್ ಬೇಕು ಅಂತಂದರೆ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ಹೋಗಿ ಆರ್ಡರನ್ನು ಪ್ಲೇಸ್ ಮಾಡಿ.
ಓಕೆ ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು. ಹಾಗೆ ಸ್ವಲ್ಪ ಡೋರದು ಬಟ್ಟೆ ಇತ್ತು, ಸ್ವಲ್ಪ ಸಣ್ಣ ಪುಟ್ಟ ವಾಶ್ರೂಮ್ಗೆ ಹೋಗಿದ್ಲಲ್ಲ ಅದೆಲ್ಲ ಬಟ್ಟೆ ಇತ್ತು. ಇವಾಗಲೂ ವಾಶ್ ಮಾಡಿದ್ದೀನಿ, ಬೆಳಗ್ಗೆ ಒಣಾಕಣ ಅಂತ. ಹೊರಗಡೆ ನೈಟ್ ಹೊತ್ತು ಒಣಾಕ್ಬಾರ್ದು ಅಂತೆ. ಕಪ್ಟ ಅಂತಾರೆ ನೋಡಿ ಫ್ರೆಂಡ್ಸ್, ಆ ಒಂದು ಪಕ್ಷಿ ಬಂದ್ಬಿಟ್ಟು ಅದು ಪಾಪದ ಬಟ್ಟೆ ಒಣಾಕಿರ್ತೀವಲ್ಲ ಅದ್ರ ಮೇಲೆ ನೆರಳು ಬೀಳೋ ಹಾಗಿಲ್ವಂತೆ, ಅದಕ್ಕೆ ನೈಟ್ ಹೊತ್ತು ಬಟ್ಟೆ ಹೊರಗಡೆ ಒಣಾಕ್ಬಾರ್ದು ಅಂತ ಹೇಳ್ತಾರೆ. ಗೊತ್ತಿಲ್ದಲೇ ಒಂದೊಂದು ಟೈಮ್ ಹಾಗೆ ಬಿಟ್ಟಿರ್ತೀನಿ. ಕೆಲವೊಂದು ತಪ್ಪನ್ನು ನಾವು ಮಾಡ್ತಾ ಇರ್ತೀವಿ ಫ್ರೆಂಡ್ಸ್ ಆ ಮಕ್ಕಳಿರೋ ಮನೇಲಿ. ಅದಕ್ಕೆ ಸ್ವಲ್ಪ ನಾವು ನೋಡ್ಕೊಂಡು ಎಲ್ಲ ಮಕ್ಳದ್ದು ಏನೇ ಆಚೆ ಇದ್ದರೂ ಸಹಿತ ಬಟ್ಟೆ ನೀವು ಈವ್ನಿಂಗ್ ಅಷ್ಟೊತ್ತಿಗೆ ನೀವು ಒಳಗಡೆ ತೊಗೊಂಬಂದ್ಬಿಡಿ. ಇನ್ನೇನು ಸಂಜೆ ಆಗ್ತಾ ಇದೆ ಅನ್ನೋ ಅಷ್ಟೊತ್ತಿಗೆ ಒಳಗಡೆ ತಂದುಬಿಟ್ರೆ ಸರಿ ಹೋಗುತ್ತೆ. ನಮ್ಮ ಮನೇಲಿ ಸಾಗರು ಭುವನ್ ಇದ್ದಾನೆ ಅಲ್ವಾ, ಚಿಕ್ಕವನ್ ಇದ್ದಾನೆ ಅಲ್ವಾ, ಅವನ್ನೆಲ್ಲ ತೊಗೊಂಬಂದ್ಬಿಡ್ತಾರೆ. ಇಲ್ಲ ಅಂತಂದರೆ ನಮ್ಮ ಯಶಿಕನೇ ಜ್ಞಾಪನಿಸ್ಬಿಡ್ತಾಳೆ, ಅಮ್ಮ ಪಾಪು ಬಟ್ಟೆ ಇದೆ ನೋಡು, ಕತ್ಲೆ ಆಯಿತು ತೊಗೊಂಬ ಅಂತ. ಮಕ್ಳಿರೋ ಮನೇಲಿ ಹಾಗೆ ಅಲ್ವಾ ಫ್ರೆಂಡ್ಸ್, ಎಷ್ಟೇ ನೀಟಾಗಿ ಬಟ್ಟೆ ಹಾಕ್ಕೊಂಡ್ರು ಸಹಿತ ಗಲೀಜು ಹಾಗೇ ಆಗುತ್ತೆ, ಅದು ಸಾಮಾನ್ಯ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಕೆಲವಷ್ಟು ಮಾತಾಡೋಣ ಅಂತ. ಸಾಕಷ್ಟು ಜನ ನೀವು ಪ್ರೆಗ್ನೆನ್ಸಿಲಿ, ಡೋರಾ ಪ್ರೆಗ್ನೆನ್ಸಿಲಿ ಏನು ತಿಂದ್ರಿ, ಡೋರಾ ಇಷ್ಟು ವೈಟ್ ಇದ್ದಾಳಲ್ವಾ, ತುಂಬ ಅಂದರೆ ತುಂಬ ವೈಟ್ ಇದ್ದಾಳೆ, ಸಖತ್ತು ವೈಟ್ ಇದ್ದಾಳೆ, ನೀವು ಪ್ರೆಗ್ನೆನ್ಸಿಲಿ ಏನು ಹಣ್ಣು ತಿಂದ್ರಿ ಅಂತ ಕೇಳ್ತಾ ಇದ್ರಿ ಫ್ರೆಂಡ್ಸ್. ಹೌದು, ನಾನು ಖಂಡಿತವಾಗಿ ತಿಳಿಸ್ತೀನಿ. ಆದರೆ ನನಗೆ ಗೊತ್ತಿರಲಿಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ ಇದನ್ನು ತಿಂದರೆ ಮಕ್ಕಳು ವೈಟ್ ಆಗ್ತಾರೆ ಅಂತ ಗೊತ್ತಿರಲಿಲ್ಲ, ಏನೋ ಗೊತ್ತಿಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ ಆಯ್ತು. ಇದು ಹಂಡ್ರೆಡ್ ಪರ್ಸೆಂಟು ನಿಜ ಅಂತಲೂ ಸಹಿತ ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ ಇದ್ರೂ ಇರ್ಬೋದು ಅಂತ ಅನಿಸುತ್ತೆ ನನ್ನ ಮನಸ್ಸಿಗೇನೋ. ಹೌದು, ಇದನ್ನು ತಿಂದರೆ ನಿಜ ಮಕ್ಕಳು ತುಂಬ ವೈಟ್ ಆಗ್ತಾರೆ ಅಂತ ಅನ್ನಿಸ್ತು. ಏನೋ ಗೊತ್ತಿಲ್ಲ, ನೀವು ಪ್ರೆಗ್ನೆನ್ಸಿಯಲ್ಲೇ ತಿನ್ನಿ, ನಾನು ಯಾವುದೂ ಹೇಳೋದಿಲ್ಲ, ಹೆಲ್ದಿಯಾಗಿರೋದನ್ನೇ ಸಹಿತ ಹೇಳ್ತೀನಿ. ಪ್ರೆಗ್ನೆನ್ಸಿಲಿ ನೀವು
ಸ್ಟಾರ್ಟಿಂಗ್ ನೀವು ಪ್ರೆಗ್ನೆನ್ಸಿಲಿ ಚೆನ್ನಾಗಿ ಹೆಲ್ದಿಯಾಗಿರೋ ಫುಡ್ಡನ್ನೇ ತಿನ್ಕೊಂಬರ್ತೀರ. ಅಕಸ್ಮಾತ್ ಹೆಲ್ದಿಗಿರೋ ಫುಡ್ಡನ್ನು ತಿಂತಿಲ್ಲ ಅಂತಂದರೆ ಇವಾಗಲೇ ದಯವಿಟ್ಟು ನೀವು ಕರ್ದಿರೋ ಪದಾರ್ಥ ಅದು ಯಾವುದು ಸಹಿತ ತಿನ್ನೋದಕ್ಕೆ ಹೋಗಬೇಡಿ. ಅದು ತುಂಬ ಎಫೆಕ್ಟಿವ್ ಆಗಿ ಮಗು ಮೇಲೆ ಪ್ರಭಾವ ಬೀಳುತ್ತೆ. ಓಕೆ, ಬನ್ನಿ ಇವಾಗ ಮೇನ್ ಕ್ವಶನಿಗೆ ಬಂದುಬಿಡ್ತೀನಿ. ನಮ್ಮ ಡೋರಾ, ನಾನು ಬೇಕು ಅಂತಲೇ ಮಗು ಈ ಸರಿ white ಆಗಬೇಕು ಅಂತಲೇ ನಾನು ಇದನ್ನು ತಿಂದಿದ್ದು ಫ್ರೆಂಡ್ಸ್. ಏನಪ್ಪ ಅಂತಂದರೆ ಹಣ್ಣು ತಿಂದಿದ್ದೆ ಆಯಿತಾ. ಯಾವ್ದು ಹಣ್ಣು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಪ್ರೆಗ್ನೆನ್ಸಿಲಿ ತ್ರೀ ಮಂತಿಂದ ಸ್ಟಾರ್ಟಿಂಗಿಂದಲೂ ಸಹಿತ ನಾನು ಒಂದು ದಾಳಿಂಬೆ ಹಣ್ಣು ತಿಂತಾ ಬರ್ತಾ ಇದ್ದೆ. ದಿನಕ್ಕೊಂದೊಂದು ಕಂಪಲ್ಸರಿಯಾಗಿ ದಾಳಿಂಬೆ ಹಣ್ಣನ್ನು ತಿಂತಾ ಬರ್ತಾ ಇದ್ದೆ. ಹಾಗೆ ನಾನು ಯಾರೋ ಹೇಳಿದರು, ಮಗು ತುಂಬ white ಆಗುತ್ತೆ, ತುಂಬ ಫೇರ್ ಆಗುತ್ತೆ, ಪ್ರೆಗ್ನೆನ್ಸಿಯಿಂದಲೇ ಈ ಒಂದು ಹಣ್ಣನ್ನು ತಿನ್ಕೊಳ್ತಾ ಬಾ, ಮಕ್ ಮಗು ತುಂಬ ಅಂದರೆ ತುಂಬ white ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಡೋರನ್ನು ಸಹಿತ ಅಷ್ಟು white ಆಗಿರ್ಬೋದು ಅಂತ ಅನ್ಕೋತೀನಿ ಫ್ರೆಂಡ್ಸ್. ಆ ದಾಳಿಂಬೆ ಹಣ್ಣು ಇರುತ್ತಲ್ವ, ಪ್ರೆಗ್ನೆನ್ಸಿ ಟೈಮಲ್ಲಿ ಡೈಲಿ ಒಂದೊಂದು ತಿನ್ನಿ, ಮಗು white ಆಗುತ್ತೆ ಅಂತ ಹೇಳ್ತಾ ಇಲ್ಲ. ನಿಮಗೂ ಸಹಿತ ಆ ಟೈಮಲ್ಲಿ ತುಂಬಾ ಹೆಲ್ದಿ ಆಗಿರ್ತೀರಾ, ಮತ್ತು ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿನೇ ಇರುತ್ತೆ. ಕೆಲವಷ್ಟು ಜನಕ್ಕೆ ಪ್ರೆಗ್ನೆನ್ಸಿ ಟೈಮಲ್ಲಿ ಬ್ಲಡ್ಡೇ ಇಲ್ಲಮ್ಮ, ಚೆನ್ನಾಗಿ ಊಟ ತಿನ್ನೋ, ಹಣ್ಣು ತಿನ್ನೋ ಅಂತ ಹೇಳ್ತಿರ್ತಾರಲ್ವ, ಏನು ಬೇಡ, ಜಸ್ಟು ಡೈಲಿ ಒಂದೊಂದು ನೀವು ಬೇರೆ ಹಣ್ಣು ತಿನ್ಬೋದು, ಆದರೆ ಡೈಲಿ ಒಂದೊಂದು ಕಂಪಲ್ಸರಿಯಾಗಿ ನೀವು ದಾಳಿಂಬೆ ಹಣ್ಣನ್ನು ತಿನ್ಕೊಳ್ತಾ ಬಂದರೆ ಸಾಕಾಗುತ್ತೆ. ಒಂದೊಂದು ಬೇಡ, ಒಂದೊಂದು ತಿಂದರೆ ಮಗುಗೆ ಶೀತ ಆಗುತ್ತೆ ಅದು ಇದು ಅಂತ ದೊಡ್ಡವ್ರು ಹೇಳ್ತಾ ಇರ್ತಾರೆ. ಅರ್ಧನಾದ್ರು ಕಂಪಲ್ಸರಿಯಾಗಿ ಒಂದೊಂದು ಪುಟ್ಟು ದಾಳಿಂಬೆ ಹಣ್ಣಲ್ಲಿ ಅರ್ಧ ಭಾಗ ಕಟ್ ಮಾಡ್ಕೊಂಡು ಸ್ವಲ್ಪ ಒಂದು ಅರ್ಧ ಬೌಲಷ್ಟು ನೀವು ಡೈಲಿ ತಿಂತಾ ಬನ್ನಿ, ಮಗು white ಆಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ ಆಮೇಲೆ ತಿಳಿಸಿ ಆಯಿತಾ. ನನಗೇನು ಹಂಗೆ ಅನ್ನಿಸ್ತಾ ಇದೆ. ನಾನು ಇದನ್ನು ಕೇಳಿಬಿಟ್ಟು ಕಂಪ ತ್ರೀ ಮಂತಿಂದ ನೈನ್ ಮಂತ್ವರೆಗೂ ನಾನು ಎಲ್ಲೂ ಸ್ಟಾಪ್ ಮಾಡಿಲ್ಲ ಆಯಿತಾ. ಡಾಕ್ಟರ್ನ ಕೇಳಿದೆ, ನಾನು ಡೈಲಿ ದಾಳಿಂಬೆ ಹಣ್ಣು ತಿಂತಾ ಇದ್ದೀನಿ ಡಾಕ್ಟರ್, ಏನಾದ್ರು ಹೆಚ್ಚು ಕಮ್ಮಿ ಆಗುತ್ತಾ ಮಗುಗೆ ಅಂತ. ತುಂಬಾ ಒಳ್ಳೆಯದು, ತಿನ್ನಿ, ಮಗು ಹೆಲ್ದಿಯಾಗಿರುತ್ತೆ ಅಂತ ಹೇಳಿದರು. ಅದಕ್ಕೆ ನಾನು ಡೈಲಿ ಕಂಪಲ್ಸರಿಯಾಗಿ ದಾಳಿಂಬೆ ಹಣ್ಣನ್ನು ತಿಂತಾ ಬಂದೆ ಫ್ರೆಂಡ್ಸ್. ನೀವು ನೋಡಿ ಟ್ರೈ ಮಾಡಿ ಆಯಿತಾ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಬೀಟ್ರೋಟ್ ತಿಂತಾ ಇದ್ದೆ ನಾನು ಹೆಚ್ಚಾಗಿ. ಕ್ಯಾರೆಟು ಗಿನ್ನ ಬೀಟ್ರೋಟ್ ತುಂಬ ಇಷ್ಟಪಡ್ತಾ ಇದ್ದೆ. ಅದೇನೋ ಗೊತ್ತಿಲ್ಲ, ಕ್ಯಾರೆಟಿಂದ ಏನಾದ್ರು ಮಾಡ್ಕೊಂಡು ತಿನ್ನೋಣ ಅಂದರೆ ಕ್ಯಾರೆಟ್ ಹಲ್ವ ಜಾಸ್ತಿ ರೆಸಿಪೀಸ್ ಬರುತ್ತೆ ಅಲ್ವಾ, ಕ್ಯಾರೆಟ್ ಹಲ್ವ ಇಷ್ಟ ಆಗ್ತಾ ಇರಲಿಲ್ಲ. ಆದರೆ ನಾನೇ ಸಪ್ರೇಟಾಗಿ ಬೀಟ್ರೋಟ್ ಹಲ್ವ ಎಲ್ಲ ಮಾಡ್ಕೊಂಡು ತಿಂತಾಯಿದ್ದೆ. ಅದನ್ನು ಕ್ಯಾರೆಟು ಬಿಟ್ಟು ನಾನು ಬೀಟ್ರೋಟು ಮತ್ತು ದಾಳಿಂಬೆ ಹಣ್ಣು ಜಾಸ್ತಿ ಹೆಚ್ಚಾಗಿ ತಿಂತಾಯಿದ್ದೆ. ನೀವು ಅಷ್ಟೇ ವಾರದಲ್ಲಿ ಒಂದು ಎರಡರಿಂದ ಮೂರು ಸತಿ ಬೀಟ್ರೋಟ್ ತಿನ್ನಿ ಕಂಪಲ್ಸರಿಯಾಗಿ. ನೀವು ಅಟ್ಲೀಸ್ಟ್ ಒಂದು ನಾಲ್ಕು ದಿನನಾದ್ರು ದಾಳಿಂಬೆ ಹಣ್ಣನ್ನು ತಿಂತಾ ಬನ್ನಿ ಫ್ರೆಂಡ್ಸ್. ಆ ಮಗು ತುಂಬ ತುಂಬ ಅಂದರೆ white ಆಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ, ಚೆನ್ನಾಗಿ ಹೆಲ್ದಿಯಾಗಿ ಸ್ವಲ್ಪ ಗ್ಲೋನೆಸ್ ಬರ್ಬೋದು ಅಂತ ಅನಿಸುತ್ತೆ ಆಯಿತಾ, ನನ್ನ ಪ್ರಕಾರ ಆಯಿತಾ. ಬೇರೆ ಪ್ರಕಾರ ಏನು, ಕೆಲವೊಬ್ರು ಕಿಡಿಗೇಡಿಗಳು ಇರ್ತಾರಲ್ವ ಫ್ರೆಂಡ್ಸ್, ಅಂಥವ್ರಿಗೆ ಹೇಳ್ತಾ ಇರೋದು, ಓ ನೀನೇನು ಡಾಕ್ಟ್ರಾ, ದೊಡ್ಡ ಡಾಕ್ಟ್ರಾ, ಏನೋ ಗೊತ್ತಿಲ್ಲದಲ್ಲೇ ಸುಮ್ಮ ಸುಮ್ಮನೆ ಮಾತಾಡೋಕೆ ಹೋಗ್ತೀಯ ಅಂತ. ನಾನು ದೊಡ್ಡ ಡಾಕ್ಟ್ರಲ್ಲ, ನನ್ನ ಅನುಭವ ಏನಾಗಿದೆ ಅದನ್ನು ನಿಮ್ಮ ಮುಂದೆ ತೋರ್ತಾ ಇದ್ದೀನಿ ಅಷ್ಟೇ. ಅದು ಹೆಲ್ದಿಯಾಗಿರೋದನ್ನೇ ತೋರಿಸ್ತಾ ಇರೋದು, ಅದು ಬಿಟ್ಟರೆ ಬೇರೆ ಏನೂ ತೋರಿಸೋದಕ್ಕಾಗೋದಿಲ್ಲ ಅಲ್ವ ಫ್ರೆಂಡ್ಸ. ಓಕೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಡೈಲಿ ದಾಳಿಂಬೆ ಹಣ್ಣನ್ನು ತಿಂತಾ ಬನ್ನಿ ಫ್ರೆಂಡ್ಸ್. ಆ ಖಂಡಿತವಾಗಿ ಮಗು ತುಂಬ ಚೆನ್ನಾಗಿ ಗ್ಲೋನೆಸ್ ಬರುತ್ತೆ. ಅಟ್ಲೀಸ್ಟ್ ವಾರದಲ್ಲಿ ಒಂದು ನಾಲ್ಕು ದಿನ ನಾಡು ತಿನ್ನಿ ಅಂತ ಕೇಳ್ಕೊತೀನಿ, ಓಕೆನಾ. ಇಷ್ಟೇ ಫ್ರೆಂಡ್ಸ್. ನಮ್ಮ ಡೋರಾ ವೈಟು ಅದು ತಾನಾಗಿ ತಾನೇ ಬಂದಿದ್ದು ಅಂತಲೂ ಸಹಿತ ನಾನೇನು ದೇವರಲ್ಲ ಅಲ್ವಾ, ತಾನಾಗಿ ತಾನೇ ಬಂದಿದ್ದು ಅಂತ ಹೇಳೋದಕ್ಕಾಗೋದಿಲ್ಲ. ತ್ರೀ ಮಂತಿಂದಲೂ ಸಹಿತ ಮಗು ಹಣ್ಣು ತಿಂದರೆ, ಈ ಒಂದು ದಾಳಿಂಬೆ ಹಣ್ಣು ತಿಂದರೆ ಮಗು ತುಂಬ ವೈಟ್ ಆಗ್ತಾರೆ ಅಂತ ಹೇಳಿದರು. ಅದನ್ನು ಕಂಪಲ್ಸರಿಯಾಗಿ ನಾನು ಫಾಲೋ ಮಾಡ್ಕೊತಾ ಬಂದೆ. ಏನೋ ಗೊತ್ತಿಲ್ಲ, ಆಯಿತಾ? ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಇಷ್ಟ ಇದ್ದರೆ ಟ್ರೈ ಮಾಡಿ. ಇದನ್ನೇ ಕೇಳ್ತಾ ಇದ್ರಿ, ನಾನು ಅದು ಮರ್ತೇ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈ ಒಂದು ಕಮೆಂಟು ಜಾಸ್ತಿ ರಿಪ್ಲೈ ಮಾಡ್ತಾ ಇದ್ದೆ, ಮಾಡ್ತೀನಿ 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 ಅಂತ. ಅದನ್ನು ಮುಂದೆನೇ ತಿಳ್ಕೊಳ್ತಾ ಬಂದೆ, ಇವತ್ತು ಕಾಲ ಕೂಡ ಬಂತು. ಓಕೆನಾ ಫ್ರೆಂಡ್ಸ್? ಬನ್ನಿ, ಡೋರ ಆಟ ಆಡ್ತಾ ಇದ್ದಾಳೆ, ಡೋರನ್ನ ಮಲಗಿಸ್ಬಿಟ್ಟು ಮಲ್ಕೋತೀನಿ ನಾನು ಅಷ್ಟೇ. ವಿಡಿಯೋ ಶೂಟಿಂಗ್ ಎಲ್ಲ ಇತ್ತು, ಮತ್ತು ಈಗ ಇನ್ಸ್ಟಾಗ್ರಾಮ್ಗೆ ಹಾಕ್ತಾಯಿದ್ದೀನಿ, ಯೂಟ್ಯೂಬ್ಗೆ ಹಾಕ್ತಾಯಿದ್ದೀನಿ, ಎರಡು ಕಡೆ ತಲೆನೋವು ಬರ್ತಾಯಿದೆ. ಮತ್ತು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಬೇರೆ ಜಾಯಿನ್ ಆಗಿದ್ದೀನಿ, ಮತ್ತು ಅವರು ನನಗೆ ವರ್ಕ್ ಕೊಟ್ಟಿದ್ದಾರಲ್ವ, ಅದು ವರ್ಕ್ ಸ್ವಲ್ಪ ಮಾಡ್ತಾ ಹೋಗ್ತಾ ಇದ್ದೀನಿ. ಅದೆಲ್ಲ ನನಗೆ ನನ್ನ ಮೇಲೆ ನನಗೆ ತುಂಬ ಕಾನ್ಫಿಡೆನ್ಸ್ ಆಗ್ತಾಯಿದೆ ಫ್ರೆಂಡ್ಸ್. ಒಂಥರ ಖುಷಿ ಆಗ್ತಾಯಿದೆ ನನಗೆ. ಜಾಸ್ತಿ ಕೆಲಸ ಇದೆ ಅಂತ ಬೇಜಾರಾಗ್ತಾಯಿಲ್ಲ. ಕೆಲಸ ಒಂದು ನನ್ನ ಕೈಯಾರೆ ನನಗೆ ಕೆಲಸ ಸಿಗ್ತಲ್ಲ, ನಾನಾಗೆ ನಿಂತು ಒಂದು ಮನೇಲಿ ಕೂತು ಸ್ವಲ್ಪ ಹಣನ ಗಳಿಸ್ಬೋದಲ್ಲ ಅಂತ ಒಂಥರ ಖುಷಿ ಆಯಿತು. ಓಕೆನಾ ಫ್ರೆಂಡ್ಸ್? ನೀವು ಸಹಿತ ಇಷ್ಟ ಆಗಿದ್ರೆ ದಯವಿಟ್ಟು ಚಂದನ ಇಂಗ್ಲೀಷ್ ಅಕಾಡೆಮಿಗೆ ಜಾಯ್ನ್ ಆಗಿ. ನೀವು ಜಾಯಿನ್ ಆಗದಿರೋ ಪರವಾಗಿಲ್ಲ, ಒಂದ್ಸರಿ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿ ಆಯಿತಾ. ಅಲ್ಲಿ ಗೊತ್ತಾಗುತ್ತೆ, ಬಂದಿರೋರೆಲ್ಲರೂ ಸಹಿತ ಎಷ್ಟೊಂದು ಜನ ಜಾಯಿನ್ ಆಗಿದ್ದಾರೆ ಗೊತ್ತಾ. ನನ್ನ ಕಡೆಯಿಂದ ಸಹನಾ ಮೇಡಮ್ ಅವರು ಹೇಳಿದರು, ಅದಕ್ಕೆ ಜಾಯಿನ್ ಆಗಿದ್ದೀವಿ ಅಂತ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ಇಂಗ್ಲೀಷ್ ಕಲಿಬೇಕು ಅಂತ ಆಸಕ್ತಿ ಇರೋರು ಈ ವರ್ಷನಾರು ಕಲ್ತು ನೀವು ಜೀವನದಲ್ಲಿ ಮುಂದೆ ಬನ್ನಿ, ಮತ್ತು ಎಲ್ಲರ ಮುಂದೆ ತುಂಬ ಕಾನ್ಫಿಡೆನ್ಸಾಗಿ ಇಂಗ್ಲೀಷನ್ನು ಮಾತಾಡ್ಬೋದು. ಓಕೆನಾ ಫ್ರೆಂಡ್ಸ್? ಬನ್ನಿ, ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಡೋರ್ನ ಆಲ್ಮೋಸ್ಟು ತೋರಿಸಿದ್ದೀನಿ, ಸಾಕು. ಡೋರ ಜಾಸ್ತಿ ತೋರಿಸಿದ್ದಿಲ್ಲ, ನಮ್ಮಮ್ಮ ಮತ್ತೆ ಬೈತಾ ಇರ್ತಾರೆ, ಡೋರ ಜಾಸ್ತಿ ತೋರಿಸ್ಬೇಡಮ್ಮ ಅಂತ ಹೇಳ್ತಾ ಇರ್ತಾರೆ. ಓಕೆನಾ ಫ್ರೆಂಡ್ಸ್? ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, love you all. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಿಗ್ತಾರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತು ಫ್ರೆಂಡ್ಸ್, ಯೂಟ್ಯೂಬ್ಗೆ ಹೇಗೆ ಸಬ್ಸ್ಕ್ರೈಬ್ ಮಾಡ್ಕೋತೀರಲ್ವಾ, ಅಟ್ಲೀಸ್ಟ್ ಒಂದು ಐವತ್ತು ಜನನಾರು ಇವತ್ತು ಇನ್ಸ್ಟಾಗ್ರಾಮ್ಗೆ ಹೋಗ್ಬಿಟ್ಟು ಫಾಲೋ ಮಾಡ್ಕೊಳ್ಳಿ. ಅಲ್ಲಿ ಇವಾಗ ಇನ್ನೂ ಟೂ ಹಂಡ್ರೆಡ್ ಮೆಂಬರ್ ಬೇಕು ಫ್ರೆಂಡ್ಸ್ ಇನ್ಸ್ಟಾಗ್ರಾಮಲ್ಲಿ ಸಿಕ್ಸ್ ತೌಸಂಡ್ ಆಗೋದಕ್ಕೆ. ನೀವಾರು ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಅಲ್ಲೋಗಿ ಫಾಲೋ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಆಯಿತಾ. ಇಲ್ಲಿ ಲಿಂಕನ್ನು ನಾನು ಡೈಲಿ ಹೇಳ್ತಾ ಇರ್ತೀನಿ ಫ್ರೆಂಡ್ಸ್, ಕೆಳಗಡೆ ನಾನು ಮೆನ್ಷನ್ ಮಾಡಿರ್ತೀನಿ ಇನ್ಸ್ಟಾಗ್ರಾಮ್ದು ಅಂತ, ಮೆನ್ಷನ್ನೇ ಮಾಡಿರೋದಿಲ್ಲ, ಅದೇನೋ ಮರ್ತೇ ಹೋಗ್ತೀನಿ. ಇವತ್ತು ಪಕ್ಕ ಮೆನ್ಷನ್ ಮಾಡಿರ್ತೀನಿ. ಸಹನಾ ಯಶೂಸ್ ಅಂತ ಸರ್ಚ್ ಮಾಡಿದರೆ ಡೈರೆಕ್ಟಾಗಿ ನಂದೇ ಮೇನ್ ಬಂದುಬಿಡುತ್ತೆ, ಹೋಗಿ ಫಾಲೋ ಮಾಡ್ಕೊಳ್ಳಿ. ಓಕೆ, ಬಾಯ್ ಬಾಯ್. ಜಾಸ್ತಿ ಮಾತಾಡಿದೆ ಅಂತ ಅನಿಸುತ್ತೆ ಫ್ರೆಂಡ್ಸ್, ಇವತ್ತು ಯಾಕೋ ಜಾಸ್ತಿ ಮಾತಾಡ್ತಾ ಇದ್ದೀನಿ, ಒಂಥರ ಖುಷಿಯಾಗಿದ್ದೀನಿ. ನಮ್ಮ ಡೋರ ಏನಂತೂ ಖುಷಿಯಾಗಿದ್ದೀನಿ ಅಂತಂದರೆ, ನಮ್ಮ ಡೋರಾಗೆ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ, ಹುಷಾರಾಗಿದ್ದಾಳೆ, ಅದಂತೆ ಖುಷಿ ಆಗ್ತಾಯಿದೆ. ಅದೊಂದೇ ನನಗೆ ಖುಷಿ ಆಗ್ತಾಯಿದೆ friends. Okay, bye bye, love you all.